ನನ್ನೆಲ್ಲ ಪ್ರೀತಿಯ ಬಂಧುಗಳಿಗೆ ನಮಸ್ಕಾರ. Youth Motivations Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸಂತೋಷದಿಂದ ಶ್ರಮಿಸುವುದು, ಆಯಾಸವನ್ನು ಆನಂದವಾಗಿ ಅನುಭವಿಸುವುದು, ಇದು ಗೆಲುವನ್ನು ಪಡೆಯುವಂಥವರ ಪ್ರಾಥಮಿಕ ಲಕ್ಷಣಗಳು. ಒಂದು ಕ್ಷಣದ ಸಹನೆ ಬೆಟ್ಟದಷ್ಟು ಅಪಾಯವನ್ನು ತಪ್ಪಿಸುತ್ತದೆ. ಆದರೆ ಒಂದು ಕ್ಷಣದ ಅಸಹನೆ ಜೀವನವನ್ನೇ ನಾಶಪಡಿಸುತ್ತದೆ. ಜೀವನದಲ್ಲಿ ಹಣ ಕಳೆದುಕೊಂಡರೆ ಸ್ವಲ್ಪ ಕಳೆದುಕೊಂಡಂತೆ ಅಷ್ಟೇ, ಆದರೆ ವ್ಯಕ್ತಿತ್ವವನ್ನು ಕಳೆದುಕೊಂಡರೆ ಸರ್ವಸ್ವವನ್ನೇ ಕಳೆದುಕೊಂಡಂತೆ. ಪ್ರತಿ ವಿಷಯವನ್ನು ಅವಹೇಳನ ರೀತಿಯಲ್ಲಿ ನೋಡುವ ಕಾಯಿಲೆಗಳನ್ನು ತೊಲಗಿಸಿಕೊಳ್ಳಬೇಕು. ನೀವು ತ್ರಿಕರಣ ಶುದ್ಧಿಯಿಂದ ಸತ್ಯವನ್ನು ಪಾಲಿಸಿದರೆ ಜಯ ನಿಶ್ಚಿತವಾಗುತ್ತದೆ. ಅದು ನಿಧಾನವಾಗಿ ಆದರೂ ಪರವಾಗಿಲ್ಲ, ನೀವು ಗೆದ್ದೇ ಗೆಲ್ಲುತ್ತೀರಾ. ನೀವು ಕಾಮಕ್ಕೆ ದಾಸರಾಗಬೇಡಿ, ಏಕೆಂದರೆ ಅದು ನಿಮ್ಮನ್ನು ಕಾಡು ಮೃಗದಂತೆ ಬದಲಾಯಿಸುತ್ತದೆ. ಯೋಚನೆ ಮಾಡದೆ ಆತುರದಿಂದ ಏನನ್ನೂ ಮಾಡಬೇಡಿ. ಚಿತ್ತಶುದ್ಧಿ, ತಾಳ್ಮೆ ಮತ್ತು ಛಲ ಈ ಮೂರು ಕಾರ್ಯಸಿದ್ಧಿಗೆ ಮೂಲಗಳು. ಆದರೆ ಪ್ರೀತಿ ಈ ಮೂರಕ್ಕಿಂತಲೂ ಅವಶ್ಯಕ. ಪರಿಸ್ಥಿತಿಗಳು ಮನುಷ್ಯನ ಅಧೀನದಲ್ಲಿ ಇರುವುದಿಲ್ಲ, ಆದರೆ ಮನುಷ್ಯನ ವರ್ತನೆ ಮಾತ್ರ ಆತನ ಸ್ವಂತ ಶಕ್ತಿಯ ಮೇಲೆ ಆಧಾರವಾಗಿರುತ್ತದೆ. ಆದ್ದರಿಂದ ಅವರವರ ವರ್ತನೆಗಳಿಗೆ ಅವರೇ ಜವಾಬ್ದಾರರಾಗುತ್ತಾರೆ. ಸದ್ಯಕ್ಕೆ ನಿಮ್ಮ ಬಳಿ ಇರುವುದನ್ನು ಗೌರವಿಸಲು ನೀವು ವಿಫಲರಾದರೆ ಸಂತೋಷ ಎಂದಿಗೂ ನಿಮ್ಮ ಬಳಿ ಬರುವುದಿಲ್ಲ. ನೀವು ತಪ್ಪು ಮಾಡಿದಾಗ ಅದನ್ನು ಒಪ್ಪಿಕೊಳ್ಳಿ. ನೀವು ಸರಿಯಾಗಿದ್ದಾಗ ಸುಮ್ಮನೆ ಇದ್ದು ಬಿಡಿ. ಗೆದ್ದರೆ ನಾಯಕನಾಗುತ್ತೀರಾ, ಆದರೆ ಸೋತರೆ ಮಾರ್ಗದರ್ಶಕರಾಗಿ ಇನ್ನೊಬ್ಬರಿಗೆ ಮಾರ್ಗದರ್ಶನ ನೀಡುತ್ತೀರಾ. ಜೀವನ ಎಷ್ಟೇ ಕಷ್ಟವಾಗಿದ್ದರೂ ಸಹ ಹಿಂದೆ ಹೆಜ್ಜೆ ಇಡಬೇಡಿ. ಮತ್ತೆ ಮತ್ತೆ ಪ್ರಯತ್ನ ಮಾಡುವವನು ನಿಜವಾದ ಛಲಗಾರ. ಕೆಟ್ಟದ್ದನ್ನು ಕಲಿಯುವುದು ತುಂಬ ಸುಲಭ, ಆದರೆ ಅದರ ಪ್ರತಿಫಲ ತುಂಬಾ ಭಯಂಕರವಾಗಿರುತ್ತದೆ. ಗೆಲ್ಲಬೇಕೆಂಬ ಛಲ ಪ್ರತಿಕ್ಷಣ ಜ್ಯೋತಿಯಂತೆ ಬೆಳಗಬೇಕು. ನೂರು ಅಪಜಯಗಳಿಗೆ ಒಂದು ಜಯದಿಂದ ಸರಿ ಮಾಡಬಹುದು, ಆದರೆ ಆ ಒಂದು ಜಯ ಬೇಕೆಂದರೆ ದೃಢವಾದ ಸಂಕಲ್ಪ ಇರಬೇಕು. ಮೊದಲು ನೀವು ಪವಿತ್ರವಾಗಿ, ನಂತರ ಈ ಪ್ರಪಂಚವೆಲ್ಲ ಪವಿತ್ರವಾಗಿ ಕಾಣುತ್ತದೆ. ಇನ್ನಷ್ಟು ಹೆಚ್ಚಿನ ಮೋಟಿವೇಶ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.